ಇವತ್ತು ಪ್ರತಿ ಇಪ್ಪತ್ನಾಲ್ಕು ಇಪ್ಪತ್ತೈದು ನಿಮಿಷಕ್ಕೆ ಒಂದು ಅತ್ಯಾಚಾರ ನಮ್ಮ ದೇಶದಲ್ಲಿ ನಡೀತಾ ಇದೆ. ಪ್ರತಿ ಇಪ್ಪತ್ತೈದು ನಿಮಿಷಕ್ಕೊಂದು ಅತ್ಯಾಚಾರ ನಡೆಯುತ್ತೆ. ಎಷ್ಟೋ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಭಾರತ ದೇಶದಲ್ಲಿ ಕಾನೂನುಗಳಿಗೇನು ಕಡಿಮೆ ಇಲ್ಲ. ಅವಳಿಗೆ ಅತ್ಯಾಚಾರ ಆಗಿದೆ ಅಂದ್ರೆ ಆ ಹೆಣ್ಣುಮಗಳಿಗೆ ಸಮಾಜ ಅವಳನ್ನು ನೋಡೋದೇ ಬೇರೆ ದೃಷ್ಟಿಯಿಂದ. ಅತ್ಯಾಚಾರ ಆದಂತ ಹೆಣ್ಣು ಮಗಳಿಗೆ ನ್ಯಾಯ ನಮ್ಮ ದೇಶದಲ್ಲಿ ಎಷ್ಟು ಮಟ್ಟಕ್ಕೆ ಸಿಗುತ್ತೆ ಅನ್ನೋದು ಇಡೀ ಇಡೀ ಈ ದೇಶ ನಡಿಬೇಕಾದ್ರೇನೆ ಆ ಕಾನೂನು ಸಂವಿಧಾನದಲ್ಲೇ ನಡಿಬೇಕು. ಅದಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ ಈ ದೇಶದಲ್ಲಿ. ನಮಸ್ಕಾರ. ಕನ್ನಡದ ಒಂದು ಕಿರುಚಿತ್ರ POLAR. ಈ POLAR ಯಾಕೆ ಹೆಸರಿಟ್ಟಿದ್ದೀರಾ, ಇದು ಇಂಗ್ಲೀಷ್ನ ವರ್ಡ್ ಇದೆಯಲ್ಲ ಅಂತ ನಾನು ಅವರನ್ನು ಕೇಳಿದಾಗ, ಮೇಡಮ್ ಪಿ ಒ ಅಂದರೆ police, last L A R ಅಂದರೆ ಲಾಯರ್, ಮಧ್ಯದಲ್ಲಿ ಎಲ್ ಅಂದರೆ ಕಾನೂನು. ಇವರಿಬ್ಬರ ಮಧ್ಯೆ ನಡೆಯುವಂಥ ಕಾನೂನು ನ್ಯಾಯ ಎಲ್ಲಿದೆ? ಈ ಈ ಕಿರುಚಿತ್ರದಲ್ಲಿ ನಟನೆ ಮಾಡಿರೋರು ನಮ್ಮ ರಮೇಶ್ ಪಂಡಿತ್ತು ಮತ್ತು ಅಶ್ವಿನ್ ಹಾಸನ್ನು ಮತ್ತು ಯೋಗಿತಾ. ಭಾಳ ಸುಂದರವಾಗಿ, ಭಾಳ ಸೊಗಸಾಗಿ, ಭಾಳ ಚೆನ್ನಾಗಿ ಮನಸ್ಸು ಮುಟ್ಟುವ ಹಾಗೆ ನಟನೆ ಮಾಡಿದ್ದಾರೆ. ಈ ಮೂವಿನ ಪ್ರೊಡ್ಯೂಸ್ ಮಾಡಿರೋದು ಆ ಅವಿನಾಶ್ ಚಿತ್ರದುರ್ಗದವರು, ಮತ್ತು ಇದನ್ನು ಚಿತ್ರವನ್ನು ಡೈರೆಕ್ಟ್ ಮಾಡಿರೋರು ದಿಲೀಪ್ ಕುಮಾರ್. ಭಾಳ ಸೊಗಸಾಗಿ, ಭಾಳ ಸತ್ಯಕ್ಕೆ ಹತ್ತಿರವಾದಂಥ ಒಂದು ಇವತ್ತಿನ ಪ್ರಸ್ತುತ ಜೀವಮಾನದಲ್ಲಿ ಏನು ನಡೀತಾ ಇದೆ. ಈ POLAR ಅನ್ನೋ ಮೂವಿ ದಸರಾದ film festival two thousand twenty four ಅದರಲ್ಲಿ ಇದು ಅತ್ಯುತ್ತಮ ಕಿರುಚಿತ್ರ ಅಂತ ಒಂದು ಪ್ರಶಸ್ತಿಯನ್ನು ಪಡ್ಕೊಳ್ತು. ಇದು ಯಾಕೆ ಅತ್ಯುತ್ತಮ ಕಿರುಚಿತ್ರ ಅಂತಂದರೆ, ಈ ಸಿನಿಮಾದಲ್ಲಿ ಒಂದು ಮಗಳದು ಅತ್ಯಾಚಾರ ಆಗುತ್ತೆ, ಒಂದು ಹೆಣ್ಣುಮಗಳನ್ನ ಅತ್ಯಾಚಾರ ಮಾಡ್ತಾರೆ, ಅದು ಗ್ಯಾಂಗ್ ರೇಪ್. ಇದರಲ್ಲಿ ಪೊಲೀಸವರು ನಾಲ್ಕು ಜನನ, ಯಾರು ಆ ಗ್ಯಾಂಗ್ ರೇಪ್ ಮಾಡ್ತಾರೆ ಅಷ್ಟು ನಾಲ್ಕು ಜನನ ಎನ್ಕೌಂಟ್ರ್ ಮಾಡ್ತಾರೆ. ಲಾಯರು ನೀವು ಎನ್ಕೌಂಟ್ರ್ ಮಾಡಿದ ತಪ್ಪು, ಕಾನೂನು ನೀವು ಹೆಂಗೆ ಕೈಗೆ ತಗೊಂಡ್ರಿ ಅಂತ ಲಾಯರು ಮತ್ತು ಪೊಲೀಸವ್ರ ಮಧ್ಯೆ ವಾಗ್ವಾದ ನಡೀತಾ ಇರುತ್ತೆ. ಇದೇ ಈ ಸಿನಿಮಾದ ಒಂದು ಒಂದು ಮೆಸೇಜು ನಮಗೆ, ಸಮಾಜಕ್ಕೆ. ಯಾಕೆಂದರೆ ಇವತ್ತು ಪ್ರತಿ ಇಪ್ಪತ್ನಾಲ್ಕು ಇಪ್ಪತ್ತೈದು ನಿಮಿಷಕ್ಕೆ ಒಂದು ಅತ್ಯಾಚಾರ ನಮ್ಮ ದೇಶದಲ್ಲಿ ನಡೀತಾ ಇದೆ. ಪ್ರತಿ ಇಪ್ಪತ್ತೈದು ನಿಮಿಷಕ್ಕೊಂದು ಅತ್ಯಾಚಾರ ನಡೆಯುತ್ತೆ. ಇಲ್ಲಿ ಯಾವುದು ಹೆಣ್ಣು ಮಗಳು ಮೇಲ್ಜಾತಿಯೋಳ, ಕೀಳ್ಜಾತಿಯೋಳ ಅಥವಾ ಅಲ್ಪಸಂಖ್ಯಾತ ಇದೆಲ್ಲ ಬರೋದಿಲ್ಲ. ಹೆಣ್ಣಿಗೆ ಯಾವುದು ಜಾತಿನೇ ಇಲ್ಲ. ಹೆಣ್ಣು ಅನ್ನೋದೇ ಒಂದು ಜಾತಿ, ಹೆಣ್ಣು ಅನ್ನೋದೇ ಒಂದು ಕುಲ. ಸೊ ಯಾವುದೇ ಹೆಣ್ಣು ಮಗಳಿಗೂ ಈ ಥರ ಆದಾಗ ಅದು ಹೆಣ್ಣಿಗಷ್ಟೇ ಒಂದು ಹೋಲಿಕೆ ಆಗುತ್ತೆ. ಅದು ಬಿಟ್ಟರೆ ಬೇರೆ ಯಾರಿಗೂ ಆ ಆ ನೋವು ಅವಳಿಗಷ್ಟೇ ಗೊತ್ತಾಗುತ್ತೆ. ಸೊ ಹಾಗಾಗಿ ಈ ಈ ಅತ್ಯಾಚಾರ ಮಾಡಿದಂಥ ನಾಲ್ಕು ಜನರನ್ನು ಪೊಲೀಸು ಎನ್ಕೌಂಟ್ರ್ ಮಾಡ್ತಾರೆ. ಲಾಯರು ಮತ್ತು ಈ ಪೊಲೀಸರ ಮಧ್ಯೆ ನಡೆಯುವಂಥ ವಾಗ್ವಾದಗಳು, ಕಾನೂನಿನ ಹೋರಾಟಗಳ ಬಗ್ಗೆ ಈ POLAR ಕಡೆ ಯಾರಿಗೆ ನ್ಯಾಯ ಸಿಗತ್ತೆ? ಪೊಲೀಸ್ ಹೇಳ್ತಾರೆ, ಹೌದು ನಾನು ಮಾಡಿದ ಕರೆಕ್ಟು, ಯಾಕಂದರೆ ಆ ಹೆಣ್ಣು ಮಗಳಿಗೆ ಅತ್ಯಾಚಾರ ಆ ನಾಲ್ಕು ಜನ ಮಾಡಿರ್ತಾರೆ, ನನಗೆ ಗೊತ್ತು ಅವ್ರು ನಾಲ್ಕು ಜನ ಮಾಡಿದ್ದಾರೆ ಅಂತ ನಾನು ಮಾಡಿದೆ, ನಾನು ಕರೆಕ್ಟು ಅಂತ ಪೊಲೀಸ್ ಹೇಳ್ತಾರೆ. ಆದರೆ ಲಾಯರ್ ಹೇಳ್ತಾರೆ, ನೀನು ಹೆಂಗೆ ಕಾನೂನನ್ನು ಕೈಗೆ ತಗೊಂಡೆ, ನಿನಗೆ ಯಾವ ಅರ್ಹತೆ ಇದೆ, ನಿನಗೆ ಯಾವ ಯಾರು ನಿನಗೆ ಆ ಹಕ್ಕನ್ನು ಕೊಟ್ಟಿದ್ದು? ಕಾನೂನು ತಂದೆ ಆದಂಥ ಒಂದು ನಮ್ಮ ದೇಶದಲ್ಲಿ ಕಾನೂನಿಗೆ ಅತ್ಯುತ್ತಮವಾದಂಥ ಇಡೀ ಇಡೀ ಈ ದೇಶ ನಡಿಬೇಕಾದ್ರೇ ಆ ಕಾನೂನು ಸಂವಿಧಾನದಡೆ ನಡಿಬೇಕು, ಅದಕ್ಕಿಂತ ದೊಡ್ಡವ್ರು ಯಾರೂ ಇಲ್ಲ ಈ ದೇಶದಲ್ಲಿ. ಸೊ ನೀನು ಯಾರಾದ್ರೂ ಮುಂದೆ ಅಂತ ಲಾಯರು ಪ್ರಶ್ನೆ ಮಾಡ್ತಾರೆ ಪೊಲೀಸ್ಗೆ. ಸೊ ಇದರಲ್ಲಿ ಇವತ್ತಿನ ಪರಿಸ್ಥಿತಿನೂ ಸಹ ಹಾಗೇ ಇದೆ. ಅತ್ಯಾಚಾರ ಆದಂಥ ಹೆಣ್ಣು ಮಗಳಿಗೆ ನ್ಯಾಯ ನಮ್ಮ ದೇಶದಲ್ಲಿ ಎಷ್ಟು ಮಟ್ಟಕ್ಕೆ ಸಿಗತ್ತೆ ಅನ್ನೋದೇ ಈ ಪಿಕ್ಚರ್ನ ಒಂದು ಒಂದು ಸಂದೇಶ. ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ಕಂಪ್ಲೇಂಟ್ ಕೊಡೋಕ್ಕೆ ಬರೋದಿಲ್ಲ, ಯಾಕಂದ್ರೆ ಸಮಾಜದ ಒಂದು ರೀತಿ ನಿವಾಜ್ ಅದ್ರ ಪ್ರಕಾರ ನಡಿಬೇಕು. ಅವಳಿಗೆ ಅತ್ಯಾಚಾರ ಆಗಿದೆ ಅಂದ್ರೆ ಆ ಹೆಣ್ಮಗಳಿಗೆ ಸಮಾಜ ಅವಳನ್ನು ನೋಡೋದೇ ಬೇರೆ ದೃಷ್ಟಿಯಿಂದ. ಅವಳು ಮುಂದೆ ಮದುವೆ ಆಗುವುದಿಲ್ಲ, ಪಕ್ಕದ ಮನೆಯವ್ರು ಮಾತಾಡೋದಿಲ್ಲ, ಯಾರು ಸೇರಿಸೋದಿಲ್ಲ. ಸೊ ತಂದೆ ತಾಯಿನೇ ಡಿಸೈಡ್ ಮಾಡ್ಬಿಡ್ತಾರೆ, ಆಗಿದ್ದಾಗೋಯ್ತು, ನಾವು ನಮ್ಮ ಪಾಡಿಗೆ ಇದ್ಬಿಡೋಣ ಅಂತ. ಇವತ್ತು ಕಂಪ್ಲೇಂಟ್ ಆಗೋದು ಒಂದು ಇಪ್ಪತ್ತೈದು ನಿಮಿಷಕ್ಕೆ ಒಂದಾದರೆ ಕಂಪ್ಲೇಂಟ್ ಆಗದೆ ಇರೋದು ಎಷ್ಟೋ ಇದಾವೆ ಈ ದೇಶದಲ್ಲಿ. ಕಾನೂನು ನಮ್ಮ ದೇಶದಲ್ಲಿ ಬಹಳ ಸ್ಟ್ರಾಂಗ್ ಆಗಿದೆ, ಕಠಿಣವಾಗಿದೆ. ಎಷ್ಟೋ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಭಾರತ ದೇಶದಲ್ಲಿ ಕಾನೂನುಗಳಿಗೇನು ಕಡಿಮೆ ಇಲ್ಲ, ಕಾನೂನು ತುಂಬ ಕಠಿಣವಾಗಿದೆ. ಆದರೆ ಆ ಕಾನೂನಲ್ಲಿ ನ್ಯಾಯ ಸಿಗಕ್ಕೆ ಆ ಹೋರಾಟ ಮಾಡ್ತೀವಲ್ಲ, ಆ ದಾರಿಗಳಲ್ಲಿ ಎಷ್ಟು ತಿರುವುಗಳು ಬರ್ತವೆ, ಅಲ್ಲಿ ಯಾರ್ಯಾರು ಈ ನಮಗೆ ಬೇಕಾಗಿರೋದು ನಮ್ಗೆ ಕೇಳೋದು ನ್ಯಾಯಾಲಯ ಎವಿಡೆನ್ಸ್, ಸಾಕ್ಷಿ. ಆ ಸಾಕ್ಷಿ ಎಷ್ಟರ ಮಟ್ಟಿಗೆ ಆ ವರ್ಷಾನ್ಗಟ್ಲೆ ಆ ಅತ್ಯಾಚಾರದ ಆಗಿರುವಂಥ ಆ ಫ್ಯಾಮಿಲಿ ಮತ್ತು ಆ ಹೆಣ್ಣು ಹೋರಾಟ ಮಾಡುತ್ತಲ್ಲ, ಆ ದಾರಿ ಇದೆಯಲ್ಲ, ಅದರಷ್ಟು ಕಷ್ಟಕರವಾದ ದಾರಿ ಇನ್ನೊಂದಿಲ್ಲ. ಕಡೆಯದಾಗಿ ಅವಳಿಗೆ ನ್ಯಾಯ ಸಿಗತ್ತಾ ಇಲ್ವಾ? ಅನ್ಯಾಯ ಆ ಹೆಣ್ಣು ಮಗಳಿಗಾಗಿದ್ರೂ ನ್ಯಾಯಾಲಯ ಕಡೆಯದಾಗಿ ಯಾವುದೇ ಸಾಕ್ಷಿ ಇಲ್ಲ ಅಂತ ಹೇಳಿ ತೀರ್ಪು ಕೊಡುತ್ತೆ ಆ ಹೆಣ್ಣಿನ ವಿರುದ್ಧ. ಸೊ ಆ ಹೆಣ್ಣಿಗಾಗಿದ್ದ ಅನ್ಯಾಯನೇ ಅಲ್ವಾ? ಸಾಕ್ಷಿ ಇಲ್ಲ ಅಂದ ತಕ್ಷಣನೇ ನ್ಯಾಯಾಲಯ ಆ ಹೆಣ್ಣು ಹೆಣ್ಣಿನ ವಿರುದ್ಧವಾಗಿ ಒಂದು ತೀರ್ಮಾನ ಕೊಡುತ್ತೆ. ಸೊ ಇದನ್ನು ನಾವು ನೀವು ಸಮಾಜ ಯಾವ ಥರ ತಗೋಬೇಕು, ನಮ್ಮಲ್ಲೇ ನಾವೆಲ್ಲರೂ ಹೇಗೆ ಇವತ್ತು ಈ ಕಾನೂನು, ಈ ಸಾಕ್ಷಿ, ಈ ಸಮಾಜ ಪ್ರಜ್ಞೆ, ಹೆಣ್ಣು ಇವಳನ್ನು ಹೇಗೆ ಕಾಪಾಡಬೇಕು ಇಷ್ಟೆಲ್ಲರದ ಮಧ್ಯೆ ಅನ್ನೋದು ಈ ಸಿನಿಮಾ. ಈ ಸಿನಿಮಾದ ಕ್ಲೈಮ್ಯಾಕ್ಸಿಗೆ ಬಂದರೆ ನಿಮಗೆ ತುಂಬ ಕುತೂಹಲ ಮತ್ತು ಶಾಕಿಂಗ್. ಕುತೂಹಲ ಅನ್ನೋದು ಸರಿ ಇಲ್ಲ, ಈ ಸಿನಿಮಾದ ಕ್ಲೈಮ್ಯಾಕ್ಸಿಗೆ ಬಂದರೆ ಶಾಕಿಂಗ್ ಕೊಡುವಂಥ ಎರಡು ಮುಖ್ಯವಾದ ಘಟನೆಗಳು ನಡೆಯುತ್ತೆ. ಈ ಸಿನಿಮಾ ನೋಡಿದಾಗ ನಿಮ್ಗೆ ಅವಾಗ ಅನಿಸುತ್ತೆ, ಹೇಗೆ ತಂದೆ ಇದ್ರೂ ಕಾನೂನಿನ ಪರ ಆ ಲಾಯರ್ ನಿಂತ್ಕೊಳ್ತಾರೆ, ತಂದೆ ಅಂತ ಇದ್ರು ಪೊಲೀಸು ಅಪರಾಧವನ್ನ ಕಾನೂನು ನನ್ನ ಕಡೆ ನಿಂತ್ಕೊಳ್ಳಲ್ಲ ಅಂತಂದ್ರೂ, ಕಾನೂನು ಪ್ರಕಾರ ಅಪರಾಧ ಇದ್ರೂ ತನ್ನ ಆತ್ಮಸಾಕ್ಷಿಗೆ ಸರಿಯಾದದನ್ನ ಹೇಗೆ ಆ ಪೊಲೀಸ್ ಮಾಡ್ತಾರೆ ಅನ್ನೋದನ್ನ ಆ ಕಡೆಯ ಆ ಟ್ವಿಸ್ಟು ನೀವೆಲ್ಲ ಈ ಕಿರು ಸಿನಿಮಾ ನೋಡಿದಾಗ ಮಾತ್ರ ಗೊತ್ತಾಗತ್ತೆ. ನಿಜವಾಗ್ಲೂ ನಾವು ಇವತ್ತೆಲ್ಲ ನಿಂತಿರೋದೇ ಆ ಸ್ಥಾನದಲ್ಲಿ, ನಮಗೆಲ್ಲ ಗೊತ್ತಾಗತ್ತೆ. ಇದು Gravity Films ಯೂಟ್ಯೂಬ್ ಚಾನಲ್ನಲ್ಲಿ ಇದೆ. ನೀವು ದಯವಿಟ್ಟು ಈ ಕಿರುಚಿತ್ರವನ್ನು ನೋಡಬೇಕು. ಯಾಕಂದರೆ ನಾನು ಇಷ್ಟೊಂದೆಲ್ಲ ಮೂವಿಗಳನ್ನು ನೋಡಿದ್ದೀನಿ, ಇದು ಬಹಳ ವಿಭಿನ್ನವಾದಂಥ, ಇವತ್ತಿಗೆ ಪ್ರಸ್ತುತವಾದಂಥ, ಇವತ್ತು ಸಮಾಜದಲ್ಲಿ ಹೇಗೆ ಕಾನೂನು, ಪೊಲೀಸು, ಸಮಾಜ ಮೂರು ಹೆಂಗೆ ನಡೆಯುತ್ತೆ ಅನ್ನೋದನ್ನು ಬಹಳ ಸತ್ಯಕ್ಕೆ ಹತ್ತಿರ ಇರುವ ಹಾಗೆ ಈ ಕಿರು ಸಿನಿಮಾನ ಮಾಡಿದ್ದಾರೆ. Hats off to all the team. ಇಡೀ ತಂಡಕ್ಕೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೇನೆ. ನಮಸ್ಕಾರ.
ನಾನೇ ಮಗುವು, ನಾನೇ ನಿನ್ನ ನಗುವು, ನಾನೇ ಸೃಷ್ಟಿ, ನಾನೇ ದೃಷ್ಟಿ, ನಾನೇ ಕಾಲ, ನನ್ನಳಲೆ ನಿನ್ನ ವಿನಾಶದ ಮೂಲ.